ನಮಸ್ಕಾರ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾನು ಇನ್ನೇನು ಸ್ವಾತಂತ್ರ್ಯ ದಿನಾಚರಣೆ ಹತ್ತಿರ ಬರ್ತಾ ಇದೆ, ಹಾಗಾಗಿ ಸ್ವಾತಂತ್ರ್ಯ ದಿನಾಚರಣೆಯ ನಿರೂಪಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲೇದಾಗಿ ಯಾವ ಯಾವ ಹಂತಗಳು ಇರುತ್ತೆ ಅಂತ ತಿಳ್ಕೊಳ್ಬೇಕು. ಅಂದರೆ ಸ್ವಾತಂತ್ರ್ಯ ದಿನಾಚರಣೆ ನಿರೂಪಣೆ ಮಾಡುವವರು ಯಾವುದಾದ ತಕ್ಷಣ ಯಾವ್ದು ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಹಂತಗಳನ್ನ ನೀಡಿದ್ದೀನಿ ನೋಡಿ. ಮೊದಲೇದಾಗಿ ಅತಿಥಿಗಳ ಆಗಮನ, ಹಾಗೆ ಸ್ವಾಗತ ಭಾಷಣ, ಧ್ವಜಾರೋಹಣ ಮತ್ತು ಭಾವಚಿತ್ರ ಪೂಜಾ ಕಾರ್ಯಕ್ರಮ, ಹಾಗೆ ಪಥಸಂಚಲನ, ವಿದ್ಯಾರ್ಥಿಗಳಿಂದ ಭಾಷಣ, ನೃತ್ಯ, ದೇಶಭಕ್ತಿ ಗೀತೆಗಳು, ಹಾಗೆ ಮುಖ್ಯ ಅತಿಥಿಗಳ ಭಾಷಣ, ಕೊನೆಯದಾಗಿ ಅಧ್ಯಕ್ಷರ ಭಾಷಣ ಮತ್ತು ವಂದನಾರ್ಪಣೆ ಮಾಡಿ ಎಲ್ಲರಿಗೂ ಸಿಹಿ ಹಂಚಿಕೆ ಮಾಡುವುದು. ಇದಿಷ್ಟು ನಾವು ಸ್ವಾತಂತ್ರ್ಯ ದಿನಾಚರಣೆಯ ನಿರೂಪಣೆ ಮಾಡುವಂತಹ ಹಂತಗಳು. ಮೊದಲನೇದಾಗಿ ನೋಡಿ, ನಾವು ಮೊದಲನೇ ಹಂತ ಇರೋದು ಅತಿಥಿಗಳನ್ನ ಬರಮಾಡ್ಕೊಳ್ಬೇಕು. ನಮ್ಮ ಅಂದಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಅವರನ್ನು ನಾವು ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕು. ನೋಡಿ, ಈ ರೀತಿ ನಮ್ಮ ಕಾರ್ಯಕ್ರಮವನ್ನು ನಾವು ಪ್ರಾರಂಭಿಸಬೇಕು. ಎಲ್ಲರಿಗೂ ಶುಭ ಮುಂಜಾನೆ. ಸರ್ವರಿಗೂ 77ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಲ್ಲಿ ಕೆಲವೊಬ್ಬರು 77 ಅಂತ ತೆಗೆದುಕೊಳ್ತಾರೆ, ಕೆಲವೊಬ್ಬರು 78 ಅಂತ ತೆಗೆದುಕೊಳ್ತಾರೆ. ಈ ವರ್ಷದ ನೀವು 77 ಅಥವಾ 78 ಎರಡು ತೆಗೆದುಕೊಂಡ್ರೂ ನಡೆಯುತ್ತೆ, ಯಾವುದಾದ್ರೂ ಒಂದು ತೆಗೆದುಕೊಳ್ಬೋದು. ನಾವಿಲ್ಲಿ 77ನೇ ದಿನಾಚರಣೆ ಅಂತ ತೊಗೊಂಡಿದ್ದೀನಿ. ಎಲ್ಲರಿಗೂ ಶುಭ ಮುಂಜಾನೆ. ಸರ್ವರಿಗೂ 77ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದಿನ ನಮ್ಮ ಸ್ವಾತಂತ್ರ್ಯೋತ್ಸವಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ಳುತ್ತೇನೆ. ಈ ರೀತಿಯಾಗಿ ನಾವು ವೇದಿಕೆಯ ಮೇಲೆ ಅವರನ್ನು, ಅತಿಥಿಗಳನ್ನ ಬರಮಾಡಿಕೊಳ್ಬೇಕು. ಇಂದಿನ ನಮ್ಮ ಸ್ವಾತಂತ್ರ್ಯೋತ್ಸವಕ್ಕೆ ಆಗಮಿಸಿದಂತಹ ಎಲ್ಲ ಗಣ್ಯರು ವೇದಿಕೆಯ ಮೇಲೆ ಆಸೀನರಾಗಬೇಕೆಂದು ಎಲ್ಲ ಗಣ್ಯರಲ್ಲಿ ಕೇಳಿಕೊಳ್ಳುತ್ತೇನೆ. ಇನ್ನು ಮುಂದಿನದಾಗಿ ಆಗಮಿಸಿದಂತಹ ಗಣ್ಯರನ್ನು ಸ್ವಾಗತಿಸುವಂತಹ ಕಾರ್ಯಕ್ರಮ ನೋಡಿ, ಸ್ವಾಗತ ಭಾಷಣ. ಸ್ವಾತಂತ್ರ್ಯ ದೊರೆತ ವರ್ಷ ನಾಡಿನ ಜನತೆಗೆ ಸಿಕ್ಕಿತು ಹರ್ಷ. ಸ್ವಾತಂತ್ರ್ಯ ದೊರೆತ ವರ್ಷ ನಾಡಿನ ಜನತೆಗೆ ಸಿಕ್ಕಿತು ಹರ್ಷ. ಭಾರತೀಯರಿಗೆ ಇದು ಸ್ವಾತಂತ್ರ್ಯದ ಸ್ಪರ್ಶ. ಭಾರತೀಯರಿಗೆ ಇದು ಸ್ವಾತಂತ್ರ್ಯದ ಸ್ಪರ್ಶ ಎಂದು ಹೇಳುತ್ತಾ ಇಂದಿನ ನಮ್ಮ 77ನೇ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ಶ್ರೀ, ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳು ಯಾರಿರ್ತಾರೆ ಅವರ ಹೆಸರನ್ನು ನಾವಿಲ್ಲಿ ತೆಗೆದುಕೊಳ್ಬೇಕು. ಶ್ರೀ ಇವರಿಗೆ ನಮ್ಮ ಸಂಸ್ಥೆ ಹಾಗೂ ಸಿಬ್ಬಂದಿ ವರ್ಗದವರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ನೋಡಿ, ಇದೇ ರೀತಿ ನಿಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಅತಿಥಿಗಳು ಇದ್ದರೆ, ಒಬ್ಬರಿದ್ದರೆ ಒಬ್ಬರ ಸಲುವಾಗಿ, ಹಾಗೆ ಇಬ್ಬರು ಮೂರು ಜನ ಇದ್ದರೆ ಅವರನ್ನು ಬೇರೆ ಬೇರೆಯಾಗಿ ಇದೇ ರೀತಿಯಾಗಿ ಅವರ ಹೆಸರನ್ನು ಇಲ್ಲಿ ಹೇಳಿ ಸ್ವಾಗತವನ್ನು ಕೋರಬೇಕಾಗುತ್ತೆ. ಮುಂದೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂಥ ಶ್ರೀ ಡ್ಯಾಶ್. ನೋಡಿ, ಈ ಅಧ್ಯಕ್ಷ ಸ್ಥಾನವನ್ನು ಸಂಸ್ಥೆಯ ಮುಖ್ಯ ಅಧಿಕಾರಿಯಾಗಿರ್ತಾರೆ ಅಥವಾ ಶಾಲೆಯಾಗಿದ್ದರೆ ಅಲ್ಲಿಯ ಮುಖ್ಯೋಪಾಧ್ಯಾಯರಾಗಿರ್ತಾರೆ. ನೋಡಿ, ಅವರ ಹೆಸರನ್ನು ಇಲ್ಲಿ ತಗೊಳ್ಬೇಕು. ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತಹ ಶ್ರೀ ಡ್ಯಾಶ್ ಇವರಿಗೆ ನಮ್ಮ ಸಂಸ್ಥೆ ಹಾಗೂ ಸಿಬ್ಬಂದಿ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಅಲ್ಲಿ ಉಪಸ್ಥಿತರಿರುವಂತಹ ಎಲ್ಲರಿಗೂ ಸ್ವಾಗತ. ನೋಡಿ, ಇಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಮುದ್ದು ಮಕ್ಕಳಿಗೆ ನನ್ನ ವೈಯಕ್ತಿಕವಾಗಿ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಅಲ್ಲಿ ಉಪಸ್ಥಿತರಿರುವಂತಹ ಎಲ್ಲರಿಗೂ ಒಟ್ಟಾಗಿ ಸೇರಿಸಿ ಸ್ವಾಗತವನ್ನು ಕೋರೋದು. ಮುಂದೆ ಧ್ವಜಾರೋಹಣ ಕಾರ್ಯಕ್ರಮ. ಇದರ ಜೊತೆ ಜೊತೆಗೆ ಮಹಾತ್ಮ ಗಾಂಧೀಜಿ ಹಾಗೆಯೇ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜಾ ಕಾರ್ಯಕ್ರಮವನ್ನು, ಅಂದರೆ ಮಾಲಾರ್ಪಣೆಯನ್ನು ಮಾಡೋದು. ನೋಡಿ, ಈಗ ಧ್ವಜಾರೋಹಣದ ಹಂತ. ಇದೀಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ಡ್ಯಾಶ್ ಇವರು, ಅಂದರೆ ಮುಖ್ಯ ಅತಿಥಿಗಳು ಯಾರ ಕೈಯಿಂದ ನೀವು ಧ್ವಜಾರೋಹಣ ಮಾಡಿಸ್ತಿದ್ರ ಅವರ ಹೆಸರನ್ನು ತಗೊಳ್ಬೇಕು. ಇವರು ಮಹಾತ್ಮ ಗಾಂಧೀಜಿಯವರ ಹಾಗೆಯೇ ಅಂಬೇಡ್ಕರ್ ಅವರ ಹೆಸರನ್ನು ನೀವು ಇಲ್ಲಿ ಬರಿಬೋದು. ಮಹಾತ್ಮ ಗಾಂಧೀಜಿ ಹಾಗೂ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಧ್ವಜಾರೋಹಣ ನೆರವೇರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ನೋಡಿ, ಅವರನ್ನು ನಾವು ಧ್ವಜಾರೋಹಣಕ್ಕೆ ವಿನಂತಿಸಿಕೊಳ್ಳೋದು. ಹಾಗೆಯೇ ಪೂಜಾ ಕಾರ್ಯಕ್ರಮವನ್ನು ಕೂಡಿ ಪೂಜಾ ಕಾರ್ಯಕ್ರಮ ಮಾಡಿ ಧ್ವಜಾರೋಹಣ ಮಾಡಿ ಅಂತ ಕೇಳಿಕೊಳ್ಳಬೇಕು. ಈಗ ರಾಷ್ಟ್ರಗೀತೆ, ಅಂದರೆ ಅತಿಥಿಗಳು ಪೂಜಾ ಕಾರ್ಯಕ್ರಮವನ್ನು ನಡೆಸಿ ಧ್ವಜಾರೋಹಣ ನೆರವೇರಿಸಿದ ನಂತರ, ಅತಿಥಿಗಳು ಧ್ವಜಾರೋಹಣ ನೆರವೇರಿಸಿದ ನಂತರ ಎಲ್ಲರೂ ಸೇರಿಕೊಂಡು ರಾಷ್ಟ್ರಗೀತೆಯನ್ನು ಹಾಡಿ ಕೊನೆಗೆ ಘೋಷಣೆಗಳನ್ನ ಕೂಗೋದು. ಅಲ್ಲಿ ಅತಿಥಿಗಳ ಧ್ವಜಾರೋಹಣ ಅಂದರೆ ಧ್ವಜದ ಆರೋಹಣ ಮಾಡಿದ ತಕ್ಷಣ ಎಲ್ಲರೂ ಸಲ್ಯೂಟ್ ಮಾಡಿ ರಾಷ್ಟ್ರಗೀತೆಯನ್ನು ಸೇರಿಕೊಂಡು ಹಾಡಬೇಕು. ಕೊನೆಯದಾಗಿ ಭಾರತ ಮಾತೆಯ ಕುರಿತು ಘೋಷಣೆಗಳನ್ನು ಕೂಗ್ಬೋದು. ಇನ್ನು ಧ್ವಜಾರೋಹಣ ಆದ ತಕ್ಷಣ ಕೆಲವೊಂದು ಶಾಲೆಗಳಲ್ಲಿ ನೋಡೋದಾದರೆ ಪಥಸಂಚಲನ ಇರುತ್ತೆ. ಪಥಸಂಚಲನ ಅಂದರೆ ಮಾರ್ಚ್ ಫಾಸ್ಟ್. ಮಾರ್ಚ್ ಫಾಸ್ಟ್ ಇಲ್ಲ ಅಂತಂದರೆ ನಾವು ಈ ಹಂತನ ಸ್ಕಿಪ್ ಮಾಡಬೇಕು. ಇದ್ದರೆ ಈ ಹಂತದ ನಿರೂಪಣೆಯನ್ನು ಯಾವ ರೀತಿ ಮಾಡೋದು ನೋಡಿ. ಬಾನೆತ್ತರದಲ್ಲಿ ಹಾರುತ್ತಿರುವುದು ತಿರಂಗ ಧ್ವಜವು, ಬಾನೆತ್ತರದಲ್ಲಿ ಹಾರುತ್ತಿರುವ ತಿರಂಗ ಧ್ವಜವು ಸಾರುತ್ತಿದೆ ಎಂದು ಸ್ವಾತಂತ್ರ್ಯೋತ್ಸವವೆಂದು, ಸಾರುತ್ತಿದೆ ಎಂದು ಸ್ವಾತಂತ್ರ್ಯೋತ್ಸವವೆಂದು. ಪ್ರತಿಯೊಬ್ಬ ಭಾರತೀಯನ ಮನೆ ಮನಗಳಲ್ಲಿ ಆಚರಿಸುತ್ತಿರುವವರು ಇಂದು ನಮ್ಮ ಹಬ್ಬವೆಂದು. ನೋಡಿ, ಪ್ರತಿಯೊಬ್ಬ ಭಾರತೀಯನ ಮನೆ ಮನಗಳಲ್ಲಿ ಆಚರಿಸುತ್ತಿರುವರು ಇದು ನಮ್ಮ ಹಬ್ಬವೆಂದು. ಈ ರೀತಿಯಾಗಿ ಕೆಲವೊಂದು ಕವನಗಳ ಮೂಲಕ ನೀವು ನಿರೂಪಣೆ ಮಾಡಿದ್ದಲ್ಲಿ ಅದು ಬಹಳ ಕೇಳುವುದಕ್ಕೆ ಅಂದವಾಗಿರುತ್ತೆ. ಇದೀಗ ವಿದ್ಯಾರ್ಥಿಗಳಿಂದ ಪಥಸಂಚಲನದ ಮೂಲಕ ರಾಷ್ಟ್ರಧ್ವಜಕ್ಕೆ ಗೌರವ ವಂದನೆಗಳನ್ನು ಸಲ್ಲಿಸುವ ಸಮಯ. ಈ ಪಥಸಂಚಲನ ಕಾರ್ಯಕ್ರಮವನ್ನು ಶ್ರೀ ಡ್ಯಾಶ್ ಇವರು ನಡೆಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಪಥಸಂಚಲನದ ಮುಖ್ಯ ಶಿಕ್ಷಕರು ಅಥವಾ ದೈಹಿಕ ಶಿಕ್ಷಕರು ಅಥವಾ ಪಥಸಂಚಲನದ ರೂವಾರಿಯನ್ನು ಯಾರು ವಹಿಸ್ಕೊಂಡಿರ್ತಾರೆ ಅವರ ಹೆಸರನ್ನು ಹೇಳಿ ಅವರನ್ನು ನಡೆಸ್ಕೊಡೋದಕ್ಕೆ ಕರಿಬೇಕು. ಅವರು ಪಥಸಂಚಲನದ ಕಾರ್ಯಕ್ರಮವನ್ನು ನಡೆಸಿ ಕೊಡ್ತಾರೆ. ಪಥಸಂಚಲನ ಆದ ತಕ್ಷಣ ಎಲ್ಲರಿಗೂ ಧನ್ಯವಾದಗಳನ್ನ ನಾವು ತಿಳಿಸ್ಬೇಕು. ಇನ್ನು ಮುಂದಿನ ಹಂತ ಇರೋದು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಅಂದರೆ ವಿದ್ಯಾರ್ಥಿಗಳಿಂದ ಭಾಷಣ ಇರುತ್ತೆ, ನೃತ್ಯ, ದೇಶಭಕ್ತಿ ಗೀತೆಗಳು, ಹಾಗೆ ನಾಟಕನೂ ಇರ್ಬೋದು. ನಿಮ್ಮದು ಶಾಲೆ ಇದ್ದರೆ ಈ ರೀತಿಯಾಗಿರುತ್ತೆ. ಯಾವುದಾದ್ರೂ ಸಂಸ್ಥೆಗಳಲ್ಲಿ ಆಗಿದ್ದರೆ ಡೈರೆಕ್ಟ್ ನೀವು ಯಾರು ಭಾಷಣ ಮಾಡ್ತಿದ್ದಾರೆ ಅಥವಾ ಅಲ್ಲಿ ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತೀರ ಆ ಕಾರ್ಯಕ್ರಮಗಳನ್ನ ನೀವು ಈ ಹಂತದಲ್ಲಿ ಮಾಡಬೇಕು. ನೋಡಿ, ಈಗ ನಾವು ಶಾಲೆಯ ಬಗ್ಗೆ ತಗೊಳ್ಕೊಂಡಿದ್ರೆ ವಿದ್ಯಾರ್ಥಿಗಳಿಂದ ಭಾಷಣವನ್ನು ನಾನು ತಗೊಂಡ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಇದೊಂದು ಶಾಲೆಯಲ್ಲಿ ಯಾವ ರೀತಿ ನಡೆಸ್ಕೊಡ್ಬೇಕು ಅನ್ನೋದನ್ನು ತೆಗೆದುಕೊಂಡಿದ್ರಿಂದ ನಾನು ಇಲ್ಲಿ ವಿದ್ಯಾರ್ಥಿಗಳಿಂದ ಭಾಷಣ ಎನ್ನುವಂಥ ಹಂತನ ಹಾಕ್ಕೊಂಡಿದ್ದೀನಿ. ನೋಡಿ, ಈಗ ಕೋಗಿಲೆಯ ಕಂಠ ಚಂದ ನವಿಲಿನ ನೃತ್ಯ ಚಂದವಾದರೆ, ಕೋಗಿಲೆಯ ಕಂಠ ಚಂದ ನವಿಲಿನ ನೃತ್ಯ ಚಂದವಾದರೆ, ನಮ್ಮ ಈ ಕಾರ್ಯಕ್ರಮಕ್ಕೆ ವಿದ್ಯಾರ್ಥಿಗಳ ಕಾರ್ಯಕ್ರಮಗಳೇ ಅಂದ. ನಮ್ಮ ಈ ಸಭೆಗೆ ವಿದ್ಯಾರ್ಥಿಗಳ ಕಾರ್ಯಕ್ರಮಗಳೇ ಅಂದ. ಈಗ ವಿದ್ಯಾರ್ಥಿಗಳಿಂದ ಭಾಷಣ ಹಾಗೂ ದೇಶಭಕ್ತಿ ಗೀತೆಗಳು ಈ ರೀತಿ ನಾವು ಹೇಳಿ ಆದ ನಂತರ ಒಂದಾದ ನಂತರ ಒಂದು ವಿದ್ಯಾರ್ಥಿಯನ್ನು ಕರೆದು ಅವರು ಯಾವ ಕಾರ್ಯಕ್ರಮವನ್ನು ಮಾಡಲಿದ್ದಾರೆ ಅದರ ಹೆಸರನ್ನು ಹೇಳಬೇಕು. ಅಂದರೆ ಭಾಷಣ ಅಂದರೆ ಭಾಷಣ, ದೇಶಭಕ್ತಿ ಗೀತೆ ಇದ್ದರೆ ದೇಶಭಕ್ತಿ ಗೀತೆ, ಹೀಗೆ ಒಬ್ಬರಾದ ನಂತರ ಒಬ್ಬ ವಿದ್ಯಾರ್ಥಿಗಳನ್ನ ನಾವು ಕರೆದು ಅನೌನ್ಸ್ ಮಾಡಬೇಕು. ಇನ್ನು ಮುಂದೆ ಅತ್ಯಂತ ಮುದ್ದಾಗಿ ಭಾಷಣ ಹಾಗೂ ನೃತ್ಯ ಮಾಡಿದಂತಹ ಎಲ್ಲ ನನ್ನ ಮುದ್ದು ಮಕ್ಕಳಿಗೆ ಧನ್ಯವಾದಗಳು. ಇದು ಎಲ್ಲ ಅಂದರೆ ಒಬ್ಬೊಬ್ಬ ವಿದ್ಯಾರ್ಥಿಗಳು ಭಾಷಣ ಮುಗಿದ ತಕ್ಷಣ ಅವರಿಗೆ ವೈಯಕ್ತಿಕವಾಗಿ ಧನ್ಯವಾದಗಳನ್ನ ಸಲ್ಲಿಸಬೇಕು. ಇದು ಎಲ್ಲ ಈ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮುಗಿದ ತಕ್ಷಣ ಎಲ್ಲರಿಗೂ ಸೇರಿ ಒಟ್ಟಾಗಿ ಧನ್ಯವಾದಗಳನ್ನು ಈ ರೀತಿಯಾಗಿ ಹೇಳಬೇಕು. ಇನ್ನು ಮುಂದಿನ ಹಂತ ಮುಖ್ಯ ಅತಿಥಿಗಳ ಭಾಷಣ. ಆ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಯಾರಾಗಿರ್ತಾರೆ ಅವರಿಂದ ಸ್ವಾತಂತ್ರ್ಯೋತ್ಸವದ ಕುರಿತು ಒಂದೆರಡು ಮಾತುಗಳನ್ನ ಹೇಳುವಂಥ ಸಮಯ. ಬಾನೆತ್ತರಕ್ಕೆ ಹಾರುತಿಹುದು ನಮ್ಮ ಬಾವುಟ, ಬಾನೆತ್ತರಕ್ಕೆ ಹಾರುತಿಹುದು ನಮ್ಮ ಬಾವುಟ, ಹಾರಲಿ ಹಾರಲಿ ಎತ್ತರೆತ್ತರಕ್ಕೆ ಹಾರಲಿ, ಹಾರಲಿ ಹಾರಲಿ ಎತ್ತರೆತ್ತರಕ್ಕೆ ಹಾರಲಿ. ಈಗ ನಮ್ಮ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂತಹ ಶ್ರೀ ಡ್ಯಾಶ್ ಇವರು ಒಂದೆರಡು ಹಿತವಚನಗಳನ್ನು ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ. ನೋಡಿ, ಇಲ್ಲಿ ಅವರ ಹೆಸರನ್ನು ಹೇಳಿ ಅವರಿಗೆ ಭಾಷಣ ಮಾಡಲಿಕ್ಕೆ ಆಹ್ವಾನಿಸೋದು. ಅವರು ಭಾಷಣ ಮಾಡಿದ ತಕ್ಷಣ ನಮ್ಮೆಲ್ಲರಿಗೂ ತಮ್ಮ ಜ್ಞಾನವನ್ನು ಹಂಚಿದಂತಹ ಡ್ಯಾಶ್ ಇವರಿಗೆ ಧನ್ಯವಾದಗಳು. ಕೊನೆಯದಾಗಿ ಅವರಿಗೆ ಧನ್ಯವಾದಗಳನ್ನ ತಿಳಿಸಬೇಕು. ಹಾಗೆಯೇ ಇಲ್ಲಿ ಮತ್ತೋರ್ವ ಅಥವಾ ಇಬ್ಬರು ಮೂರು ಜನ ಅತಿಥಿಗಳಿದ್ದರೆ ಅವರವರ ಒಬ್ಬರಾದ ತಕ್ಷಣ ಒಬ್ಬರು ಭಾಷಣ ಮಾಡೋರಿದ್ದರೆ ಅವರ ಹೆಸರನ್ನು ನಾವು ಹೇಳಬೇಕಾಗತ್ತೆ. ಕೊನೆಯದಾಗಿ ಈ ಎಲ್ಲರ ಭಾಷಣ ಮುಗಿದ ತಕ್ಷಣ ಕೊನೆಯದಾಗಿ ಇರೋದು ಅಧ್ಯಕ್ಷರ ಭಾಷಣ. ಈ ಅಧ್ಯಕ್ಷರ ಭಾಷಣ ಮುಗಿದ ತಕ್ಷಣ ಬೇರೆ ಯಾರೂ ಭಾಷಣ ಮಾಡುವ ಹಾಗಿಲ್ಲ. ಅಂದರೆ ಅದು ಅಧ್ಯಕ್ಷರ ಭಾಷಣ ಆದ ತಕ್ಷಣ ಅದು ಕೊನೆ ಅಂತ ಅರ್ಥ. ಹಾಗಾಗಿ ಅಧ್ಯಕ್ಷರ ಭಾಷಣವನ್ನು ನಾವು ಕೊನೆಗೆ ಇಡಬೇಕು. ನೋಡಿ, ಈಗ ನಮ್ಮ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನ ವಹಿಸಿದಂತಹ ಶ್ರೀ ಡ್ಯಾಶ್ ಇವರು ಒಂದೆರಡು ಮಾತುಗಳನ್ನು ಹೇಳಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಇಲ್ಲಿ ಅಧ್ಯಕ್ಷರ ಹೆಸರನ್ನು ಹೇಳಬೇಕು, ಅವರಿಗೆ ಒಂದೆರಡು ಮಾತುಗಳನ್ನ ಹೇಳಬೇಕೆಂದು ಕೇಳಿಕೊಳ್ಳುತ್ತೇನೆ ಎಂದು ವಿನಂತಿಸಿಕೊಳ್ಬೇಕು.
ಅವರು ಭಾಷಣ ಮಾಡಿದ ತಕ್ಷಣ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಈ ರೀತಿಯಾಗಿ ಹೇಳಬೇಕು. ನಮ್ಮ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಿದಂಥ ಶ್ರೀ ಡ್ಯಾಶ್ ಇವರಿಗೆ ಧನ್ಯವಾದಗಳು ಅಂತ ಹೇಳಬೇಕು. ಇನ್ನು ಕೊನೆಯ ಹಂತ, ನಮ್ಮ ಕಾರ್ಯಕ್ರಮದ ಕೊನೆಯ ಹಂತ ಇರುವುದು ವಂದನಾರ್ಪಣೆ. ವಂದನಾರ್ಪಣೆ ಅನ್ನುವುದು ಇದು ಕೊನೆಯ ಹಂತವಾಗಿರುತ್ತದೆ. ಅರಳಿದ ಹೂವು ಬಾಡಲೇಬೇಕು, ದಿನ ಕಳೆದು ರಾತ್ರಿ ಆಗಲೇಬೇಕು, ಹಾಗೆ ನಮ್ಮ ಕಾರ್ಯಕ್ರಮವು ಮುಕ್ತಾಯಗೊಳಿಸಲೇಬೇಕು. ನೋಡಿ, ಅರಳಿದ ಹೂವು ಬಾಡಲೇಬೇಕು, ದಿನ ಕಳೆದು ರಾತ್ರಿ ಆಗಲೇಬೇಕು, ನಮ್ಮ ಕಾರ್ಯಕ್ರಮವು ಮುಕ್ತಾಯಗೊಳ್ಳಲೇಬೇಕು. ಇಂದಿನ ನಮ್ಮ ಸ್ವಾತಂತ್ರ್ಯೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಕಾರ್ಯಕ್ರಮದ ಶೋಭೆ ಹೆಚ್ಚಿಸಿದಂತಹ ಎಲ್ಲ ಗಣ್ಯರಿಗೂ, ಸಿಬ್ಬಂದಿ ವರ್ಗದವರಿಗೂ ಹಾಗೂ ನೆಚ್ಚಿನ ವಿದ್ಯಾರ್ಥಿಗಳಿಗೂ ನಮ್ಮ ಸಂಸ್ಥೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಹಾಗೆ ಎಲ್ಲರಿಗೂ ನಮ್ಮ ಸಂಸ್ಥೆಯ ಪರವಾಗಿ ಧನ್ಯವಾದಗಳನ್ನ ತಿಳಿಸುತ್ತಾ ಈ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನು ನೀಡುತ್ತೇನೆ. ನೋಡಿ, ಕೊನೆಯದಾಗಿ ಈ ರೀತಿ ವಂದನಾರ್ಪಣೆಯನ್ನು ಹೇಳಿ ನೀವು ಮಕ್ಕಳಿಗೆ ಅಥವಾ ಅಲ್ಲಿರುವಂಥ ಎಲ್ಲ ಸಭಿಕರಿಗೂ ಸಿಹಿಯನ್ನು ಹಂಚಿ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸೋದು. ಇದು ಸ್ವಾತಂತ್ರ್ಯೋತ್ಸವದ ನಿರೂಪಣೆಯ ಹಂತಗಳು ಹಾಗೆ ನಿರೂಪಣೆಯ ಮಾಹಿತಿ. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಗೆಯೇ ಲೈಕ್ ಮಾಡಲು ಮರಿಬೇಡಿ. ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಹಾಗೆ ಇನ್ನು ನೀವು ಯಾವ ಕಾರ್ಯಕ್ರಮದ ನಿರೂಪಣೆಯನ್ನು ಬಯಸ್ತೀರಾ ಅಂತ ಹೇಳಿದರೆ ನಾನು ಆ ಕಾರ್ಯಕ್ರಮದ ನಿರೂಪಣೆಯನ್ನು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಧನ್ಯವಾದಗಳು.